ಜಾತಿ ಗಣತಿ ವೇಳೆ ಶಿಕ್ಷಕಿಯೊಬ್ಬರು ವೀರಶೈವ ಜಂಗಮರನ್ನು ಬೇಡ ಜಂಗಮ ಎಂದು ನಮೂದಿಸಿದ್ದಾರೆಂದು ಆರೋಪಿಸಿ ಶಿಕ್ಷಕಿ ಜೊತೆಗೆ ಗ್ರಾಮಸ್ಥರು ವಾಗ್ವಾದ ನಡೆಸಿದ ಘಟನೆ ಜಗಳೂರು ತಾಲೂಕಿನ ಹನುಮಂತಾಪುರ ಗ್ರಾಮದಲ್ಲಿ ನಡೆದಿದೆ. ಶಿಕ್ಷಕಿ ಚನ್ನಮ್ಮ ಎಂಬುವವರು ಹನುಮಂತಾಪುರ ಗ್ರಾಮದಲ್ಲಿ ಜಾತಿ ಗಣತಿ ನಡೆಸುವಾಗ ಜಾತಿಯ ಕಾಲಂನಲ್ಲಿ ವೀರಶೈವ ಜಂಗಮರನ್ನು ಬೇಡ ಜಂಗಮ ಎಂದು ನಮೂದು ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿ ಶಿಕ್ಷಕಿಗೆ ಪ್ರಶ್ನೆ ಮಾಡಿದ್ದಾರೆ. ಈ ವೇಳೆ ಶಿಕ್ಷಕಿ ಹಾಗೂ ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಈ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದ್ದು ಎಲ್ಲೆಡೆ ವೈರಲ್ ಆಗಿದೆ.
ತಡಿ,
ಅಲ್ಲಲ್ಲ, ಆಯ್ತು ಆಪ್ಷನ್ನು. ಅವರು ಸರ್ಟಿಫಿಕೇಟ್ ಏನೈತಿ?
ತಾಲೂಕ್ ಆಫೀಸ್ನವ್ರಿಗೆ ಕೇಳ್ತೀನಿ ತಡೀರಿ.
ಸರ್ಟಿಫಿಕೇಟ್ ಏನೋ ಕೊಡ್ದಾರ ಅವರಿಗೆ?
ಹ್ಞೂ, ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಬೇಡ ಜಂಗಮ ಅಂತ ಹೇಳಿ ಕೊಡ್ದಾರ? ಆಯ್ತು, ನೀನು ಮಾಡಿದ್ಯಲ್ಲ, ಮಾಡು.
ದಾಖಲಾತಿಯಾಗೆ ಅವ್ರ ಮಕ್ಳದ್ ಐತಿ, ಮುಸ್ಲಿಂ ಜನ ಮಕ್ಕಳದು ಆ ಬೇಡ ಜಂಗಮ ಅಂತ ಐತಿ.
ಯಪ್ಪ, ಯಾರ್ದಾರು ಸೇರ್ಸ್ಕೊಂಡ್ಲಿ ಹೋಗಿ.
ಏಯ್, ನಮ್ದೇನು
ನಮ್ದೇನು ಹೋಗಲ್ಲ, ಹೋಗ ಸುಮ್ಮನೆ. ಯಾಕೆ ವಾದಿ ಮಾಡ್ತಿ?
ಸಮುದಾಯಕ್ಕೆ ಯಾಕೆ ಅನ್ಯಾಯ ಮಾಡ್ಬೇಕು? ಇವ್ ಇಂಥವ್ರೆಲ್ಲ ಬಂದು ಇಂಥವ್ರಿಂದನೇ ಹಾಳಾಗೋದು ನಮ್ಮ ಸಮುದಾಯ.
ಹೌದು ಬಿಡಪ್ಪ, ನಿನ್ನಿಂದ ಉದ್ಧಾರ ಆಗೈತಿ,
ಹ್ಞೂ, ಉದ್ಧಾರ ಮಾಡ್ತಿರೋದೇ ನಾವು, ಹೋರಾಟ ಮಾಡಿದಾರ ನಾವು.
ನಿನ್ನಿಂದ. ಈಗ ಐನರ್ನ ಕೇಳನ್ ಬಾ ಇಲ್ಲಿ, ಅಲ್ಲೆಲ್ಲ ಬರ್ರಿ ಐನರ್.
ಅವ್ರು ನಮ್ಮ ಮನೆ ಹತ್ರ ನಾನು ಯಾಕೆ ಹಾಂ
ಕೇಳನ್ಕಂತ ಹೋಗೋದ. ಸುಮ್ನೆ ಇರ್ಬೇಕು, ಮಾಡಿರ ಎಲ್ಲ ಮುಗ್ದತ್ತ, ಸುಮ್ನೆ ಆಗ್ಬೇಕು.
ಹಾಂ
ಫೋನ್ ಮಾಡಿ ಯಾಕೆ?
ನೀನ್ ನಾನ್ ಯಾಕೆ ಮಾಡಿದ್?
ನೀನ್ ಯಾಕೆ ಫೋನ್ ಮಾಡಿದ್ರಿ?
ಮತ್ತೆ ಹೆಲ್ಪಿ ಮಾಡಿ
ಯಾರಿಗೆ ಮಾಡಿದ್ರೆ ಏನು ಕಿತ್ತ? ಅಲ್ಲಲ್ಲ, ಯಾರಿಗೆ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ. ಮಾಡಿದ ತಪ್ಪು ಆಯ ಮುಂದೈತಿ.
ಬೇರೆ ವಿಷಯಕ್ಕೆ ಬರ್ಬಾರ್ದು ನೋಡಮ್ಮ, ಬೇರೆ ವಿಷಯಕ್ಕೆ ಬರ್ಬಾರ್ದು.
ಆಗ ಏನು ಬೇರೆ ವಿಚಾರ ಆಯ್ತು, ನೀನು ಅವ್ರ ಹತ್ರ ಈಗ ಈಗ ಅವ್ರದ್ದು ಅಲ್ಲಲ್ಲ, ಈಗ ಅವ್ರದ್ದು ಹಂಗ ಅಂತ ಮಾಡಿದ್ಯಾ?
ನಿನ್ನದೊಂದು ನೀನ್ ಮಾಡ್ಸಷ್ಟೇ, ಬೇರೆ ವಿಷಯಕ್ಕೆ ಬರ್ಬೇಡ.
ಬೇಡ ಜ- ಬೇಡ ಜಂಗಮ.
ಯಾರ್ದು? ಹ್ಞೂ, ಹಂಗ ನಾನ್ ಮಾಡಿರೋದು.
ಹೌದಾ?
ನೀನ್ ಹೋಗಿ ಎಲ್ಲಿ ಕಂಪ್ಲೇಂಟ್ ಕೊಡ್ತಿ ಕೊಟ್ಕ, ನಿನ್ನದ್ ನೀನ್ ನೋಡ್ಕೆ ಅಷ್ಟೇ.
ಅದು ಅದಕ್ಕೆಲ್ಲ ಅವನು ನಿನ್
ಹಾಂ,
ನಿನ್ನದ್ ನೀನ್ ನೋಡ್ಕೆ, ಬೇರೆ ವಿಷಯಕ್ಕೆ ಬರ್ಬೇಡ.
ನಿಂದು ನೀನು ಮಾಡ್ಕಪ್ಪ. ನಿಂದು ಏನೈತೆ ನಿನ್ ತಪ್ಪಾಗೆ.
ಸರಿ ಸರಿ ತಾಳಮ್ಮ.
ನಿನ್ನದ್ನ ನೀನ್ ನೋಡ್ಕೆ, ಬೇರೆ ವಿಷಯಕ್ಕೆ ಬರ್ಬೇಡ.
ಹಾಂ
ನಾನ್ ಬೇಡ ಜಂಗಮನ ಅಂತಾನೆ ಸೇರ್ಕೆಂತನ, ಲಿಂಗಾಯ್ತಂತ ಅವ್ರು ಹೇಳ್ದಂಗ್ ನಾನ್ ಮಾಡ್ತೀನಿ.
ಹಾಂ ಹಾಂ
ಮನೆಯವ್ರು ಹೆಂಗ್ ಹೇಳ್ತಾರ ಹಂಗ್ ಮಾಡ್ತೀನಿ ನಾನು. ಅವ್ರ ಮನೆಯವ್ರು ಏನ್ ಹೇಳ್ತಾರ, ನೀನ್ ಹೇಳಿದ್ ಹೆಂಗ್ ಮಾಡಿದ್ನ, ಅವ್ರು ಹೇಳಿದ್ ಹಂಗ್ ಮಾಡ್ತೀನಿ ನಾನು.
ಹಾಂ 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 ಹ್ಞೂ,
ಅವ್ರು ಏನ್ ಹೇಳ್ತಾರ ಅದನ್ ಮಾಡ್ತೀನಿ ನಾನು. ನೀನ್ ಹೇಳಿದ್ ಹೆಂಗ್ ಮಾಡಿದ್ನ, ಅವ್ರು ಹೇಳಿದ್ ಹಂಗ ಮಾಡ್ತೀನಿ. ನೀನ್ ಎಲ್ಗಾನ ಹೋಗಿ ಕಂಪ್ಲೇಂಟ್ ಮಾಡ್ಕೆ ಹೋಗು.
ಸರಿ ತಾಳಮ್ಮ, ಸರಿ ಬಿಡಮ್ಮ,
ನಾನ್ ನೀನ್ ಹೆಂಗ್ ಹೇಳಿದ್ದು ಮಾಡಿದೆ, ಅವ್ರು ಹೇಳ್ದಂಗ್ ನಾನ್ ಮಾಡ್ತೀನಿ.
ಸರಿ.
ನೋಡೋಣ.